ಇಂದು ಕೆಲವು ರಾಶಿಗಳಿಗೆ ವಿಶೇಷವಾದ ದಿನವಾಗಿದೆ. ಮೇಷ, ಸಿಂಹ ಮತ್ತು ಧನು ರಾಶಿಯವರಿಗೆ ಗ್ರಹಗಳ ಸಂಯೋಗವು ಅದ್ಭುತ ಫಲಿತಾಂಶಗಳನ್ನು ತಂದುಕೊಡಲಿದೆ. ಈ ರಾಶಿಯವರು ಯಶಸ್ಸು, ಆತ್ಮವಿಶ್ವಾಸ ಮತ್ತು ಧನಾತ್ಮಕ ಶಕ್ತಿಯಿಂದ ಕೂಡಿರುವ ದಿನವನ್ನು ಅನುಭವಿಸಲಿದ್ದಾರೆ. ಈ ದಿನದ ಸಕಾರಾತ್ಮಕ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಂಡರೆ ಈ ರಾಶಿಯವರಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಯಶಸ್ಸು ಖಚಿತವಾಗಿದೆ. ಮೇಷರಾಶಿ, ಇಂದು ನಿಮ್ಮ ಆತ್ಮವಿಶ್ವಾಸ ಗಗನಕ್ಕೇರಲಿದೆ. ಧೈರ್ಯದಿಂದ ಮುಂದುವರಿಯಿರಿ, ಏಕೆಂದರೆ ಇಂದು ನಿಮಗೆ ಕೆಲಸದಲ್ಲಿ ಹೊಸ ಅವಕಾಶಗಳು ಲಭಿಸುವ ಸಾಧ್ಯತೆಯಿದೆ. ಆರ್ಥಿಕವಾಗಿ ಇಂದು ಲಾಭದಾಯಕ ದಿನವಾಗಿದ್ದು, ಹೂಡಿಕೆ ಅಥವಾ ವ್ಯಾಪಾರದಲ್ಲಿ ಲಾಭವನ್ನು ಗಳಿಸುವ ಸಾಧ್ಯತೆಯಿದೆ. ಪ್ರೀತಿಯಲ್ಲಿ ಒಡನಾಟವು ಗಾಢವಾಗಲಿದೆ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಸಂತೋಷದ ಕ್ಷಣಗಳನ್ನು ಕಾಣಲಿದ್ದೀರಿ. ಸಕಾರಾತ್ಮಕ ಮನೋಭಾವದಿಂದ ಎಲ್ಲವನ್ನೂ ಸಾಧಿಸಲು ಈ ದಿನವು ಉತ್ತಮವಾದದ್ದಾಗಿದೆ. ನಿಮ್ಮ ಆರೋಗ್ಯವು ಉತ್ತಮವಾಗಿರಲಿದೆ, ಆದ್ದರಿಂದ ಈ ದಿನವನ್ನು ಸಂಪೂರ್ಣವಾಗಿ ಆನಂದಿಸಿ. ಸಿಂಹರಾಶಿ, ನಿಮ್ಮ ಚಾರಿತ್ರ್ಯವು ಇಂದು ಎಲ್ಲರನ್ನೂ ಆಕರ್ಷಿಸಲಿದೆ. ನಿಮ್ಮ ಆಕರ್ಷಕ ವ್ಯಕ್ತಿತ್ವವು ವೃತ್ತಿಯಲ್ಲಿ ಉನ್ನತಿಯ ಸಾಧ್ಯತೆಯನ್ನು ತಂದುಕೊಡಲಿದೆ. ಆರ್ಥಿಕ ಲಾಭವು ನಿಮ್ಮದಾಗಲಿದ್ದು, ಪ್ರೀತಿಯಲ್ಲಿ ಸಂತೋಷವು ನಿಮ್ಮ ಜೀವನವನ್ನು ಇನ್ನಷ್ಟು ಸುಂದರಗೊಳಿಸಲಿದೆ. ಎಲ್ಲವೂ ನಿಮ್ಮ ಪರವಾಗಿರುವ ಈ ದಿನವನ್ನು ಉತ್ಸಾಹದಿಂದ ತುಂಬಿರಿ. ಯಾವುದೇ ಹೊಸ ಯೋಜನೆ ಅಥವಾ ಕೆಲಸವನ್ನು ಆರಂಭಿಸಲು ಇಂದು ಸೂಕ್ತ ದಿನವಾಗಿದೆ. ನಿಮ್ಮ ಆರೋಗ್ಯವು ಉತ್ತಮವಾಗಿರಲಿದೆ, ಆದ್ದರಿಂದ ಈ ಧನಾತ್ಮಕ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಸಿಕೊಳ್ಳಿ. ಧನು ರಾಶಿ, ಇಂದು ನೀವು ಉತ್ಸಾಹ ಮತ್ತು ಶಕ್ತಿಯಿಂದ ತುಂಬಿರುವಿರಿ. ವೃತ್ತಿಯಲ್ಲಿ ಯಶಸ್ಸು, ಪ್ರೀತಿಯಲ್ಲಿ ಸಂತೋಷ ಮತ್ತು ಆರ್ಥಿಕ ಲಾಭವು ನಿಮ್ಮನ್ನು ಕಾಯುತ್ತಿದೆ. ಈ ದಿನದ ಧನಾತ್ಮಕ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಂಡರೆ ನಿಮ್ಮ ಎಲ್ಲ ಗುರಿಗಳನ್ನು ಸಾಧಿಸಲು ಸಾಧ್ಯವಾಗಲಿದೆ. ಆರೋಗ್ಯವು ಉತ್ತಮವಾಗಿರಲಿದ್ದು, ನೀವು ಈ ದಿನವನ್ನು ಸಂಪೂರ್ಣವಾಗಿ ಆನಂದಿಸಲಿದ್ದೀರಿ. ಹೊಸ ಯೋಜನೆಗಳನ್ನು ಆರಂಭಿಸಲು ಅಥವಾ ಸವಾಲುಗಳನ್ನು ಎದುರಿಸಲು ಇಂದು ಸೂಕ್ತ ಸಮಯವಾಗಿದೆ. ಒಟ್ಟಾರೆ ಈ ಮೂರು ರಾಶಿಯವರಿಗೆ ಇಂದು ಒಂದು ಚೈತನ್ಯಮಯ ಮತ್ತು ಯಶಸ್ವಿ ದಿನವಾಗಲಿದೆ. ಈ ದಿನದ ಧನಾತ್ಮಕ ಶಕ್ತಿಯನ್ನು ಸದುಪಯೋಗಪಡಿಸಿಕೊಂಡು ನಿಮ್ಮ ಗುರಿಗಳನ್ನು ಸಾಧಿಸಲು ಮುಂದಾದರೆ ಯಶಸ್ಸು ಖಂಡಿತವಾಗಿಯೂ ನಿಮ್ಮದಾಗಲಿದೆ.